ಸುಹಾಸ್ ಶೆಟ್ಟಿ ಅನ್ನೋರು ಮರ್ಡರ್ ಆಗಿದೆ ಸರ್.
ಈ ಏನಾಗಿದೆಯೋ ಇನ್ನ ಮಾಹಿತಿ ಗೊತ್ತಿಲ್ಲ ನನಗೆ.
ಹಾಕ್ಲಾ? ಹಾಕ್ಲಾ ಹಾಕ್ಲಾ?
ಬಿಜೆಪಿ ಅವರೆಲ್ಲ ಪೊಲಿಟಿಕಲೈಸ್ ಮಾಡ್ತಾ ಇದ್ದಾರೆ. ಬಟ್ ಪೊಲೀಸ್ ಅಧಿಕಾರಿಗಳು ಬಹಳ ಕಾಂಪಿಟೆಂಟ್ ಇದ್ದಾರೆ ಅಲ್ಲಿ ಲೋಕಲ್ವರೆಲ್ಲ. ಅವರು they will take care of. ಅವ್ರು ಏನು ಬೇಕೋ ಅದನ್ನು ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ. ಯಾರು ತಪ್ಪಿಸಿರ್ತಾರೆ ಅವ್ರನ್ನೆಲ್ಲ ಕೂಡ ಕೂಡಲೇ ಕ್ರಮ ಕೈಗೊಳ್ಳುವಂಥ ಕೆಲಸವನ್ನು ಮಾಡ್ತದೆ.
ಹ್ಞೂ ಒಂದು ಅಣ್ಣ, ಒಂದು ಸ್ವಲ್ಪ ಫೋನ್ ಹಿಂದಕ್ಕೆ ತಗೋಣ.
Will not involve, will not interfere. Police will
Sir, ರಾಜ್ಯದಲ್ಲಿ ಪದೇ ಪದೇ ಕಾನೂನು ಸುವ್ಯವಸ್ಥೆ ಬಗ್ಗೆ ಬಿಜೆಪಿ ಪ್ರಶ್ನೆ ಮಾಡ್ತಿದೆ.
ಅಣ್ಣ, ಒಂಚೂರು ಡೌನ್ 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 ಡೌನ್.
ಇವಾಗ ಒಂದೇ ವಾರದಲ್ಲಿ ಎರಡನೇ ಘಟನೆ ಸರ್ ಮಂಗಳೂರಲ್ಲಿ.
ಈಗ ನಾನು ಅದ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ.
ಗ್ರಾಹಕ ಕೊಡ್ತೀನಿ ಬಿಡು.
ಕರ್ನಾಟಕ ರಾಜ್ಯ ಶಾಂತಿಯಿಂದ ಇದೆ. ಶಾಂತಿಯಿಂದ ಇರೋಕ್ಕೆ ಬಿಜೆಪಿ ಸಹಕಾರ ಕೊಡ್ತೀವಿ. ಶಾಂತಿ ಕದಲಿಸ್ಬೇಕು ಅಂದ್ರೆ ಇವೆಲ್ಲ ಮಾತಾಡ್ತಾರೆ.
ಸರ್, ಬಿಜೆಪಿ ನಾಯಕರು ಮಂಗಳೂರಿಗೆ ಹೋಗಿದ್ದಾರೆ, ಸಾಂತ್ವನ ಕೊಡ್ತಾ ಇದ್ದಾರೆ ಸರ್, ನೀವೇನ್ ಹೇಳ್ತೀರಿ?
ಒಂದು ನಿಮಿಷ. ಈಗ ನಾನು ಸಭೆ ಮಾಡಿದ್ದು ಇಂಟರ್ನ್ಯಾಷನಲ್ ಫಿಲಮ್ ಅವಾರ್ಡ್ಸ್ ಈಫಾದು ಒಂದು ಕಾರ್ಯಕ್ರಮ, ಬೆಂಗಳೂರು ಹಬ್ಬ, ಇವೆಲ್ಲ ಡಿಸೆಂಬರ್ ಜನವರಿಯಲ್ಲಿ ಒಂದು ಬೆಂಗಳೂರು ಹಬ್ಬ ಇವೆಲ್ಲ ಕೂಡ ಫೆಸ್ಟಿವಲ್ಲು ಕೆಲವೆಲ್ಲ ಮಾಡಬೇಕು ಅಂತ ನಮ್ಮಲ್ಲಿ ಮೊದಲಿಂದ ನಡೀತಾ ಇದೆ.
ಇರೋಣ
ಅದಕ್ಕೆ ಸ್ವಲ್ಪ ಅಪ್ಗ್ರೇಡ್ ಮಾಡಬೇಕು ಅಂತೇಳಿ ಈಫಾ ಅವ್ರಿಗೂ ಕರೆಸಿದ್ದು ನಾವು.
ಅಣ್ಣ, ಒಂಚೂರು ಆರು ಲೋಗೋ ಡೌನ್ ರಾಜೇಶ್ ಡೌನ್.
ಅವರು ಕೂಡ ಅದೆಲ್ಲ ಮಿಕ್ಸ್ ಮಾಡಿ ಒಂದು ವಾರ ಒಂದು ಒಳ್ಳೆ ವಾತಾವರಣ ಬೆಂಗಳೂರು ನಗರದಲ್ಲಿ ಕ್ರಿಯೇಟ್ ಆಗಲಿ ಅಂತ.
ಅಣ್ಣ, ನೀನು ಯಾಕಣ?
ಯಾಕೆಂದರೆ ನಾವು ಬೆಂಗಳೂರನ್ನ ಪ್ರಮೋಟ್ ಮಾಡಬೇಕು. ಈಗ ರಾಜಸ್ಥಾನಲ್ಲಿ ಮಾಡಿದ್ದಾರೆ, ತೆಲಂಗಾಣ ಅವರು ಬ್ಯೂಟಿ ಕಂಟೆಸ್ಟ್ ಮಾಡ್ತಾರೆ. ನಾವೇನು ಬ್ಯೂಟಿ ಕಂಟೆಸ್ಟ್ ಮಾಡ್ತಾ ಇಲ್ಲ. ನಾವು ಫಿಲಮ್, ಯಾಕೆಂದರೆ ಈ ನಡುವೆ ಬಾಲಿವುಡ್ಕಿನ್ನ ಹಾಲಿವುಡ್ಡು ಚೆನ್ನಾಗಿ ಬೆಳೀತಾ ಇದೆ. ಅದಕ್ಕೆ ಉತ್ತೇಜನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಕರೆದು ಅವರೆಲ್ಲ ನನಗೆ ಪ್ರಪೋಸಲ್ ಕೊಟ್ಟಿದ್ರು.
ಇರೋಣ, ಒಂಚೂರು ಡೌನ್ ಮಾಡಿ, ಲೋಗೋ ಲೋಗೋ ಡೌನ್ ಮಾಡಿ.
ಸೊ ಪ್ರಿಲಿಮಿನರಿ ಮೀಟಿಂಗನ್ನು ನಾನು ಮಾಡಿದ್ದೀನಿ. ಅದನ್ನೆಲ್ಲ ಕೂತ್ಕೊಂಡು ಮುಂದಕ್ಕೆ ಅದ್ರ ಡೇಟ್ಸ್ ಎಲ್ಲ ಅವ್ರು ಅಕ್ಟೋಬರಲ್ಲಿ ಹೇಳ್ತಾ ಇದ್ರು. ನಾನು ಅಕ್ಟೋಬರ್ ಮಾಡೋಕ್ಕಾಗಲ್ಲ, ನನ್ನ ದಸರಾ ಇದೆ. ನವಂಬರು, ಡಿಸೆಂಬರು, ಜನವರಿ ಆ ಟೈಮಲ್ಲಿ ಮಾತ್ರ ನಾವು ಮಾಡಲಿಕ್ಕೆ ಅವಕಾಶ ಅಂತೇಳಿ ಅವ್ರಿಗೆ ಮಾಡಿದ್ದೀವಿ. ಆಫೀಸರ್ಸ್ ಎಲ್ಲ ಕೂತ್ಕೊಂಡು ಮಾತಾಡ್ತಾರೆ. ಅವರೆಲ್ಲ ಮಾತಾಡಿದ್ಮೇಲೆ ಆಮೇಲೆ ಬೇರೆಯವ್ರನ್ನ ಹೋಟ್ಲ್ ಅಸೋಸಿಯೇಷನ್ ಕರೆಸ್ಬೇಕಾಗ್ತದೆ, ಥಿಯೇಟರ್ಸ್ನವ್ರನ್ನ ಕರೆಸ್ಬೇಕಾಗ್ತದೆ, ಬೇರೆ ಅಸೋಸಿಯೇಷನ್ನ ಕರೆಸ್ಬೇಕಾಗ್ತದೆ.
ಅಣ್ಣ, ನೀನು ತುಂಬ ತೊಂದರೆ ಕೊಡ್ತದೆ ಅಣ್ಣ, ಯಾಕೋ ನನಗೆ
ಬೆಂಗಳೂರನ್ನ ನಾವು ಹೆಚ್ಚಿಗೆ ಪ್ರಮೋಷನ್ ಕ್ರಿಯೇಟ್ ಮಾಡಲಿಕ್ಕೆ, ಇಡೀ ವರ್ಲ್ಡಲ್ಲಿ ಮಾಡಲಿಕ್ಕೆ, ಈ ಕಲ್ಚರಲ್ ಇದರಲ್ಲಿ ಮಾಡಲಿಕ್ಕೆ ನಮಗೊಂದು ದೊಡ್ಡ ಕೊರತೆ ಅಂದರೆ ಅಂಥ ಒಂದು ಮುಂಬೈ ಬಿಟ್ಟರೆ ನೆಕ್ಸ್ಟ್ ಬೆಂಗಳೂರು ಅಂತ
ಮೊಬೈಲ್.
ಕ್ಯಾಮ್ರಾನ ಬರ್ತಾ ಮುಂದಕ್ಕೆ ಹೋಗಿ ಹಿಂದಕ್ಕೆ ತೊಗೊಂಡು.
ಎಲ್ಲ ಅವರೆಲ್ಲ ಬಂದು ರಿಕ್ವೆಸ್ಟ್ ಮಾಡ್ತಾರೆ. ಜಾಗಗಳಿಲ್ಲ, ಅದನ್ನೆಲ್ಲ ಅವ್ರಿಗೆ ರೆಕ್ಕಿ ಮಾಡೋಕ್ಕೆ ಹೇಳಿದ್ದೀನಿ. ಆದಮೇಲೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.